ಹಲೋ ಪ್ರಿಯ ಸ್ನೇಹಿತರೆ, AT Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನು ಈಗ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಅಕ್ಷಯ ತೃತೀಯ. ಈ ಅಕ್ಷಯ ತೃತೀಯ ನಮ್ಮ ಜೀವನಕ್ಕೆ ಎಷ್ಟು ಒಂದು ಒಡವೆ ವಸ್ತ್ರಗಳನ್ನ ಕೊಂಡ್ಕೊಳಕ್ಕೆ ಎಷ್ಟು ಪ್ರಾಮುಖ್ಯತೆಯೋ ಅಷ್ಟೇ ಪ್ರಾಮುಖ್ಯತೆ ನಮ್ಮ ಜೀವನದಲ್ಲಿ ಒಂದು ಗಿಡನೂ ಐತಿ. ಆ ಗಿಡ ಯಾವುದು ಅನ್ನೋದನ್ನು ನಿಮಗೆ ಮುಂದೆ ವಿಸ್ತಾರವಾಗಿ ಹೇಳ್ತೀನಿ. ಬಟ್ ಆ ಗಿಡನ ನೀವು ಮಕ್ಕಳ ಜೀವ, ಯಾರಿಗೂ ಹೆಣ್ಣು ಮಕ್ಕಳಿಗೆ ಮಕ್ಕಳಾಗಿರೋದಿಲ್ಲ, ಗ್ರಹಗತಿ ದೋಷ ಅದಾವು, ಮಕ್ಕಳಿಗೆ ಸದ್ಯ ಆಗೋದಿಲ್ಲ ಅಂತೇನು ಈ ಥರ ಹೇಳ್ತಿರ್ತಿರಲ್ಲ, ಅವರೆಲ್ಲರಿಗೂ ಈ ಒಂದು ಶುಭ ಸಮಯದೊಳಗೆ ಈ ಒಂದು ಅಕ್ಷಯ ತೃತೀಯ ದಿನದಂದು ಈ ಒಂದು ನೀವು ಕಾರ್ಯ ಮಾಡಿದ್ದೇ ಆದಲ್ಲಿ, ಈ ನಾನು ಮುಂದೆ ಹೇಳಿದಂಥ ಕಾರ್ಯಗಳನ್ನು ಮಾಡಿದ್ದೇ ಆದಲ್ಲಿ ಜೀವನದಲ್ಲಿ ನೀವು ಮಕ್ಕಳ ಭಾಗ್ಯವನ್ನು ಸಂತಾನ ಲಕ್ಷ್ಮಿಯ ವರ ಸಿಕ್ಕು ನಿಮ್ಮ ಜೀವನದಲ್ಲಿ ಒಂದು ನಗುಮೆಯ ಚಿಲುಮೆಯನ್ನು ಆ ಲಕ್ಷ್ಮೀ ತಾಯಿ, ಆ ಸಂತಾನ ಲಕ್ಷ್ಮಿ ನೀಡ್ತಾಳೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳ ಕಾರ್ಪಣ್ಯಗಳು ಇರಲಿ, ಅದನ್ನು ನೀವು ಸೈಡಿಗೊತ್ತಿ ಈ ಒಂದು ಅಕ್ಷಯ ತೃತೀಯ ದಿನ ಈ ಒಂದು ನಾನು ಹೇಳಿದ ಪ್ರಕಾರ ಪೂಜೆ ಮಾಡಿದ್ದೇ ಆದಲ್ಲಿ, ಆ ಗಿಡಕ್ಕೆ ನೀವು ನಮಸ್ಕಾರ ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಎಲ್ಲ ಕಾಲಕ್ಕೂ ಅಂದ್ರೆ ಹಾಲು ಸಮುದ್ರ ಅಂತ ಏನು ಹೇಳ್ತೀವಲ್ಲ, ಹಂಗೆ ಹಾಲು ಸಮುದ್ರ ಉಕ್ಕಿದಂಗೆ ನಿಮ್ಮ ಮನೆ ಪ್ರತಿನಿತ್ಯ ಆ ಥರ ಒಂದು ಧನಲಕ್ಷ್ಮಿಯಿಂದ ಹೋಗ್ತೈತಿ, ಧನಲಕ್ಷ್ಮಿಯ ಆಶೀರ್ವಾದ ನಿಮ್ಗೆ ಆಗ್ತೈತೆ ಅಂತ ಹೇಳ್ತಾ ಈಗ ನಾನು ಇನ್ನೂ ಅಷ್ಟು ವಿಚಾರಗಳನ್ನ ನಿಮ್ಗೆ ಹೇಳ್ತೀನಿ. ಅವು ಏನಪ್ಪ ಅಂತಂದ್ರೆ, ಈ ವಿಶೇಷವಾಗಿ ನೋಡಿರಿ, ಅಕ್ಷಯ ತೃತೀಯ ದಿನದಂದು ವಿಶೇಷವಾಗಿ ಬಂಗಾರ ಭಾಳ ಜನ ಕೊಂಡ್ಕೋತಾರೆ. ಆ ಬಂಗಾರ ಕೊಂಡ್ಕೊಳ್ಳೋಂಥ ವಿಶೇಷತೆ ಏನಪ್ಪ, ಬಂಗಾರನ ಯಾಕೆ ಕೊಂಡ್ಕೊತಾರೆ, ಇದನ್ನು ಒಂದಿಷ್ಟು ಮಂದಿ ವಿಚಾರ ಮಾಡ್ತಾರೆ. ಒಂದಿಷ್ಟು ಜನ ಬಂಗಾರ ಇಲ್ಲ ಬೆಳ್ಳಿ ತೊಗೊಳಕ್ಕೆ ವಿಚಾರ ಮಾಡ್ತಿರ್ತಾರೆ. ಅದಕ್ಕೆ ಇನ್ನೂ ಒಳ್ಳೆಯದಾಗುವಂಥ ಒಂದಿಷ್ಟು ವಸ್ತುಗಳನ್ನು ನಾವು ಖರೀದಿ ಮಾಡ್ಬೇಕಾಕತಿ ಈ ಅಕ್ಷಯ ತೃತೀಯ ದಿನ. ಯಾಕಂತಂದ್ರೆ ಬಂಗಾರ ಬೆಳ್ಳಿ ಇವೆಲ್ಲ ಏನೈತಲ್ಲ ಕಾಸ್ಟ್ಲಿ ದುನಿಯಾ ರೀ. ಈಗ ಕಾಸ್ಟ್ಲಿ ದುನಿಯಾ ಇದ್ದ ಕಾರಣಕ್ಕಾಗಿ ನಮ್ಮ ಹತ್ರ ಅಷ್ಟು ದುಡಿಮೆ ಕಡಿಮೆ. ಹಾಗಾಗಿ ಸ್ವಲ್ಪ ರೊಕ್ಕದಲ್ಲೇ ನಾವು ಖರೀದಿ ಮಾಡಿ ಮುಂದೆ ನಮಗೆಲ್ಲ ರೀತಿಯಿಂದ ಲಕ್ಷ್ಮೀದೇವಿ ಒಲಿಲಿ ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ನೀವು ಅಕ್ಷಯ ತೃತೀಯ ದಿನ ಒಂದು ಆಲದ ಮರಕ್ಕೆ ಹೋಗಿ ಆ ಆಲದ ಜಡಿಯನ್ನು ತಂದು ಅದು ಪೂಜೆ ಪುನಸ್ಕಾರಗಳನ್ನು ಮಾಡಿ ನಿಮ್ಮ ಮನೆಯ ಮಹಾದ್ವಾರದ ಮೇನ್ ಡೋರ್ ಇರುತ್ತಲ್ಲ, ಮೇನ್ ಡೋರ್ನ ಒಳಬಾಜು ಕೆಂಪು ದಾರದಿಂದ ಸುತ್ತಿ ಪೂರ ಫಿಲಪ್ ಮಾಡಿ ಅದನ್ನು ಕಟ್ಟಿದ್ದೆ ಕರೆ ಅದಲ್ಲಿ ನಿಮ್ಮ ಜೀವನದಲ್ಲಿ ಬರುವಂಥ ಕಷ್ಟ ಕಾರ್ಪಣ್ಯಗಳು, ದುಡ್ಡಿನ ಸಮಸ್ಯೆ, ವಾದ ವಿವಾದ, ಯಾವುದೇ ಕೋರ್ಟು ಕಚೇರಿ ಕೆಲಸಗಳಿರಲಿ, ಇವೆಲ್ಲವೂ ಹಾಗೆ ನಮಗೆ 5 ವರ್ಷಕ್ಕೆ ಮುಗಿಯು 2 ವರ್ಷಕ್ಕೆ ಮುಗಿಸ್ಕೊಡ್ತದೆ. ಆ ಒಂದು ಶಕ್ತಿ ಆ ಒಂದು ಗಿಡದಲ್ಲಿ ಐತೆ ಅಂತ ಹೇಳ್ಬೋದು. ಆ ಗಿಡ ಇನ್ನೂ ಒಂದು ವಿಶೇಷ ಈ ಗಿಡಕ್ಕೆ ಏನಪ್ಪ ಅಂತಂದ್ರೆ, ಪ್ರತಿ ಮಂಗಳವಾರ ಶುಕ್ರವಾರ 41 ವಾರ ಅವ್ರ ಶಕ್ತಿಗನುಗುಣವಾಗಿ ಈ ಒಂದು ಆಲದ ಮರಕ್ಕೆ ನೀವು ಭಕ್ತಿ ಪೂಜೆಯಿಂದ ಶ್ರದ್ಧೆ ಮಾಡಿದ್ದಾದಲ್ಲಿ ನಿಮ್ಮ ಜೀವನದಲ್ಲಿ ಸಂತಾನ ಭಾಗ್ಯ, ಸಂತಾನ ಲಕ್ಷ್ಮಿ ಕರುಣೆ ಆಗ್ತದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಸಂತಾನ ಲಕ್ಷ್ಮಿಗೆ ಅತಿ ಬಲು ಅಪರೂಪದ ಗಿಡ ಯಾವುದಪ್ಪ ಅಂತಂದ್ರೆ ಈ ಒಂದು ಆಲದ ಮರ. ಅದು ಯಾಕಾಗತ್ತೆ ಅಂತಂದ್ರೆ ನೀವು ನೋಡಿರ್ತೀರಿ ಸ್ನೇಹಿತರೆ, ರಸ್ತೆ ಪಕ್ಕಗಳಲ್ಲಿ ಏನಪ್ಪ ಅಂತಂದ್ರೆ ಈಗ ಆ ಗಿಡ ಎಲ್ಲಿ ಹೆತ್ತಿರುತ್ತಲ್ಲ ಆ ಗಿಡ ತನ್ನ ಒಂದೇ ಬಡ್ಡಿ ಒಂದೇ ಇಟ್ಕೊಂಡಿರಂಗಿಲ್ಲ ಸ್ನೇಹಿತರೆ. ಅದು ಹಲವಾರು ಬೇರುಗಳನ್ನು ಭೂಮಿಗೆ ಬಿಟ್ಟು ಈ ಭೂಮಿ ಪೂರ್ಣ ಆ ಒಂದು ಗಿಡವನ್ನು ಹಿಡ್ಕೊಂಡು ಅದಕ್ಕೆ ಮತ್ತು ನೀರು ಎಲ್ಲ ಸಿಗುವಂಗೆ ಒಂದು ಗಿಡ ಬೆಳಿತೈತಲ್ಲ ಸ್ನೇಹಿತರೆ, ಅತಿ ಹೆಚ್ಚು ಹೆಚ್ಚಾಗಿ ಬೆಳಿತೈತೆ. ಅದು ಒಂದೇ ಇದ್ದಿದ್ದು ಒಂದು ಆಗೋದಿಲ್ಲ. ಅಂದ್ರೆ ನಮ್ಮ ಜೀವನದೊಳಗೆ ನಮ್ಮ ಒಂದು
ಏನೇ ಇರಲಿ, ಜೀವನದಲ್ಲಿ ನೀವು ಒಳಿತು ಕಾಣಬೇಕು, ಒಳಿತಾಗಬೇಕಂದ್ರೆ ಆ ದೈವದಲ್ಲಿ ನಾನು ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋಗಿ, ಆ ನಿಮ್ಮ ಕುಲದೇವರಿಗೆ ಹೋಗಿ ಆ ದೇವರ ಅನುಗ್ರಹ ನಿಮ್ಗೆ ಆಗ್ಬೇಕಂತಂದ್ರೆ ಈ ಒಂದು ಕಾರ್ಯ ಮಾಡಿದ್ರೆ ನಿಮ್ಮ ಕುಲದೇವರ ಆಶೀರ್ವಾದನೂ ಸಿಗ್ತೈತಿ, ಆ ಲಕ್ಷ್ಮೀ ದೇವಿಯ ಕಟಾಕ್ಷ ನಿಮ್ಗೆ ಆಗ್ತೈತೆ ಅಂತ ಹೇಳ್ತೀನಿ. ಯಾಕಂತಂದ್ರೆ ಈ ಲಕ್ಷ್ಮಿಗೆ ಪ್ರಿಯವಾದ ಮರ ಅದು. ಹಾಗಾಗಿ ನೀವು ಆ ಮರದ ಆಲದ ಜಡಿ ತಗೊಂಬಂದು ಆ ಜಡಿಯನ್ನು ನಿಮ್ಮ ಮಹಾದ್ವಾರಕ್ಕೆ ಕಟ್ಟಬೇಕು. ಯಾರು ಮಾಡ್ಬೇಕಂದ್ರೆ ಇದನ್ನು ಮನೆ ಒಳಗೆ ಕಿರಿಕಿರಿ ಇದ್ದಾರು, ನಮ್ಮ ಮನೆಯೊಳಗೆ ದುಡ್ಡು ನಿಲ್ಲಕತ್ತಿಲ್ಲ ಮಾಡಕತ್ತಿಲ್ಲ ಅನ್ನೋರು ಇದನ್ನು ಮಾಡಬೇಕು. ಮತ್ತು ಇನ್ನೊಂದು, ನಾವು ಮದುವೆಯಾಗಿ ಎಷ್ಟು ವರ್ಷ ಆತ್ರಿ ಮಕ್ಕಳಾಗಿಲ್ಲ, ಏನು ಪ್ರಾಬ್ಲಮ್ ಅನ್ನೋ ಒಂದು ವಿಚಾರ ಇದ್ದವರಿಗೆ ಅತಿ ಶೀಘ್ರದಲ್ಲಿ ಇದು ನಿಮ್ಗೆ ರಿಸಲ್ಟ್ ಕೊಡ್ತದೆ ಅಂತ ಹೇಳ್ಬೋದು ನಾನು. ಯಾಕಂತಂದ್ರೆ ಅಷ್ಟು ಕೆಲಸ ಐತಿ. ಯಾಕಂದ್ರೆ ಆ ಗಿಡ ನೋಡಿರಿ ನೀವು, ಅದು ಸಿಂಗಲ್ ಇರೋದಿಲ್ಲ, ಅದ್ರ ಬೇರು ನೆಲಕ್ಕೆ ಪಸರಿಸಿ ಮತ್ತು ನೆಲಕ್ಕೆ ಇನ್ನೊಂದು ಗಿಡ ಹತ್ರ ಹಾಕತ್ತವು. ಅಂದ್ರೆ ಒಂದಕ್ಕೊಂದು ಜಾಯಿಂಟನ್ನು ಮಾಡಿಕೊಡ್ತೈತೆ ಅದು. ಹಂಗೆ ನಿಮ್ಮ ಜೀವನದೊಳಗೆ ಸಂತಾನ ಲಕ್ಷ್ಮಿ ತಾಂಡವಾಡ್ಬೇಕಂತಂದ್ರೆ ಆಕೆ ಬಂದು ನಿಮ್ಮ ಜೀವನದೊಳಗೆ ನಿಂತು ನಿಮ್ಮ ಬೇಬಿ ಆಗ್ಬೇಕಂತಿತ್ತಂದ್ರೆ ನೀವು ಸಹಜವಾಗಿ ಈ ಒಂದು ಅಕ್ಷಯ ತೃತೀಯ ದಿನ ಈ ಒಂದು ಗಿಡಕ್ಕೆ ನೀವು ಪೂಜೆ ಮಾಡಿದ್ದಾದಲ್ಲಿ ನಿಮ್ಮ ಸಂತಾನ ಬಗ್ಗೆ ಆ ಸಂತಾನ ಲಕ್ಷ್ಮಿ ನಿಮಗೆ ವರವನ್ನು ಕೊಟ್ಟು ನಿಮಗೆ ಮುಂದಿನ ಜೀವನದಲ್ಲಿ ನಗುಮುಖದ ಒಂದು ಸಮಯವನ್ನು ತಂದು ನಿಮ್ಮ ಜೀವನದಲ್ಲಿ ಭಾಳ ಅತ್ಯಮೂಲ್ಯವಾದ ಒಂದು ರತ್ನವನ್ನು ಕೊಡ್ತಾನಂತ ಹೇಳ್ಬೋದು.
ಈ ಒಂದು ಕಾರ್ಯ ಮಾಡೋದರಿಂದ ನಿಮ್ಮ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಿಗೆ ವಿದಾಯ ಹೇಳಿ ಮುಂದೆ ಬರುವ ಜೀವನದಲ್ಲಿ ಸಂತೋಷವನ್ನು ನೀವು ಬರಮಾಡಿಕೊಂಡು ಧನಲಕ್ಷ್ಮಿಯನ್ನು ನಿಮ್ಮ ಮನೆಯಲ್ಲಿ ಇರಿಸಿಕೊಂಡು ಆ ದೇವಿಗೆ ಪ್ರತಿನಿತ್ಯ ನೀವು ಪೂಜೆ ಪುನಸ್ಕಾರ ಸಂಭ್ರಮದಿಂದ ಆಚರಿಸುತ್ತಾ ಒಂದು ಸುಖಮಯ ಜೀವನ ಕಳೀರಿ ಅಂತ ಹೇಳ್ತಾ, ಈಗ ನಾನು ಹೇಳಿದ ಈ ವಿಡಿಯೋ ಇಷ್ಟವಾದರೆ, ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.